ಅಲ್ಲಲ್ಲಿ ಕುಳಿತು ಸೈಕಲ್ ಹಾಗೂ ಬುಟ್ಟಿಗಳಿಗೆ ಬಣ್ಣ ಹಚ್ತಿರೋ ಕಲಾವಿದರು, ಅರ್ಧಂಬರ್ಧ ನಿರ್ಮಾಣವಾಗಿರೋ ಮನೆ, ಸುತ್ತಲೂ ಹಸಿರು, ಕೆರೆ, ಬಾವಿ, ಥೇಟ್ ಮಲೆನಾಡಿನ ಸೌಂದರ್ಯವನ್ನ ಕಲಾಗ್ರಾಮದಲ್ಲಿ ಸೃಷ್ಟಿಸಲಾಗ್ತಿದೆ. ಇಷ್ಟು ತಯಾರಿ ನಡೆಸ್ತಾ ಇರೋದು ರಾಷ್ಟ್ರಕವಿ ಕುವೆಂಪು ಅವರ ಮಲೆಗಳಲ್ಲಿ ಮಧುಮಗಳು ಕಾದಂಬರಿಯನ್ನ ನಾಟಕವನ್ನಾಗಿ ಅಭಿವ್ಯಕ್ತಪಡಿಸಲು. ಕನ್ನಡ ಸಂಸ್ಕೃತಿ ಇಲಾಖೆ ಎನ್ಎಸ್ಡಿ ವತಿಯಿಂದ ಮಲೆಗಳಲ್ಲಿ ಮಧುಮಗಳು ನಾಟಕವನ್ನ ಬೆಂಗಳೂರಿನ ಜ್ಞಾನಭಾರತಿ ಆವರಣದಲ್ಲಿರೋ ಕಲಾಗ್ರಾಮದಲ್ಲಿ ನಡೆಸಲಾಗ್ತಿದೆ. ವಿಶೇಷ ಅಂದ್ರೆ ಈ ಎಂಟುನೂರ ಐವತ್ತು ಪುಟಗಳಿರೋ ಕಾದಂಬರಿಯನ್ನ ಇನ್ನೂರ ಐವತ್ತು ಪುಟಗಳಿಗೆ ಇಳಿಸಿ ನಾಟಕ ರೂಪಕ್ಕೆ ತರಲಾಗುತ್ತಿರೋ ಕನ್ನಡದ ಮೊದಲ ನಾಟಕ ಇದು.
ನಾಳೆ ನಮ್ಮ ಶೋ ಇರೋದ್ರಿಂದ ಎಲ್ಲ ಎಲ್ಲ ಪ್ರಾಪರ್ಟಿ ಮತ್ತು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಪೇಂಟಿಂಗ್ಸ್ ಎಲ್ಲ ಮಾಡಿದ್ದೀವಿ. ನಾಳೆ ನಮ್ಮ ಸಂಜೆ ಶೋ ಇದೆ, ಸೊ ಎಲ್ಲ ಪ್ರಿಫರೆನ್ಸ್ ಎಲ್ಲ ಆಗಿದ್ದೀವಿ. ಗೊರುಬು ಇದೆ, ಮತ್ತು ಬುಟ್ಟಿ, ಕೊರವಂಜ, ಆಟಿ ಕಳಂಜ ಬುಟ್ಟಿ, ಮತ್ತು ಛತ್ರಿ, ಮತ್ತು ಮೀನು ಬಲೆ, ಮೀನು ಬಲೆ, ಬೈಸೈಕಲ್, ಸೈಕಲಿಂದು ಸುಮಾರು ಪ್ರಾಪರ್ಟಿ ಇದೆ.
ಎಪ್ಪತ್ತರಿಂದ ಎಂಬತ್ತು ರಂಗ ಕಲಾವಿದರು ಈ ನಾಟಕದಲ್ಲಿ ಅಭಿನಯಿಸಲಿದ್ದಾರೆ. ಈ ನಾಟಕದ ಅವಧಿ ಒಂಬತ್ತು ಗಂಟೆಗಳ ಕಾಲ ಇರುತ್ತೆ. ರಾತ್ರಿ ಒಂಬತ್ತು ಗಂಟೆಗೆ ಆರಂಭವಾದ್ರೆ ಬೆಳಗ್ಗೆ ಏಳು ಗಂಟೆಯ ತನಕ ನಡೆಯಲಿದೆ. ಕಲಾಗ್ರಾಮದ ನಾಲ್ಕು ಕಡೆಗಳಲ್ಲಿ ನಾಟಕ ನಡೆಯಲಿದೆ. ಅಂದ್ಹಾಗೆ ಈ ರೀತಿ ವಿಭಿನ್ನ ಪ್ರಯೋಗ ಮಾಡೋಕೆ ಹೊರಟಿರೋದು ಹಿರಿಯ ರಂಗಕರ್ಮಿ, ರಾಷ್ಟ್ರೀಯ ಕಲಾಗ್ರಾಮದ ನಿರ್ದೇಶಕ ಸಿ ಬಸವಲಿಂಗಯ್ಯ.
ಇಡೀ ಕಲಾಗ್ರಾಮವನ್ನು ನಾವು ಸಜ್ಜುಗೊಳಿಸ್ಕೊಂಡಿದ್ದೀವಿ. ಅಂದರೆ ಮೊದಲನೇ ರಂಗ ಈಗ ಅಲ್ಲಿ ಸಮಚ್ಚಯದ ಬದಿಯಲ್ಲಾದರೆ, ಎರಡನೇದು ಬೈಲು ರಂಗ ಮಂದಿರ ಇದೆ, ಮೂರನೇದು ಬಿದಿರು ಮೇಳೆ, ಸಹಜವಾಗಿ ಕಾಡಲ್ಲೇ ನಡೆಯೋ ಥರ ಇದೆ, ಮತ್ತು ನಾಲ್ಕನೇದು ಕೆರೆ ಅಂಗಳ. ಅಂದರೆ ಅಡಿಕೆಯನ್ನು ಬಹುಮುಖ್ಯವಾಗಿ ಗಿಡಗಳನ್ನು ಹಾಕ್ಕೊಂಡಿದ್ದೀವಿ, ಮಲೆನಾಡಿನ ಒಂದು ಫ್ಲೇವರ್ ಬರಲಿ ಅಂತ.
ನಾಟಕ ಪ್ರದರ್ಶನದ ಟಿಕೆಟ್ ಬೆಲೆ ನೂರು ರೂಪಾಯಿ ಆಗಿದ್ದು ವೆಬ್ಸೈಟ್ಗಳಲ್ಲೂ ಟಿಕೆಟ್ ಬುಕ್ ಮಾಡಬಹುದಾಗಿದೆ. ಈ ನಾಟಕ ಫೆಬ್ರವರಿ ಹದಿನಾರರಿಂದ ಪ್ರಾರಂಭವಾಗಿ ಮಾರ್ಚ್ ಇಪ್ಪತ್ತೊಂದರ ತನಕ ನಡೆಯಲಿದೆ. Ramya Varshini, B T V news, Bengaluru.